ಯಾಕೆ ಈ ಒಂದು ಜಲಪಾತದಲ್ಲಿ ಇಷ್ಟೊಂದು ಸಾವುಗಳಾಗಿದೆ? ಹಾಗಾದರೆ ಬನ್ನಿ ಹೋಗೋಣ. ಅಣ್ಣ, ಜೋಮ್ಲು ಫಾಲ್ಸಿಗೆ ಹೆಂಗೆ ಹೋಗೋದು?
ಅದು ಬಿಡುದಿಲ್ಲ ಅಲ್ಲಿ.
ಬಿಡೋದಿಲ್ಲ,
ಇದು ಇಲ್ಲೇ ಮುಂದೆ ಹೋಗ್ಬೇಕು.
ಇದರಲ್ಲಿ ಮುಂದೆ.
ಹೌದು, ಒಂದು ಅರ್ಧ ಕಿಲೋಮೀಟರ್.
ಓ, ಗೇಟ್ ಕ್ಲೋಸ್ ಮಾಡಿದ್ದಾರೆ. ನಮ್ಮ ಗಾಡಿನ ಇಲ್ಲೇ ಇಟ್ಟಿದ್ದೀನಿ, ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಪಾಯಕಾರಿ ಸ್ಥಳ, ನೀರಿಗೆ ಇಳಿಯುವುದು ಈಜುವುದು ನಿಷೇಧಿಸಲಾಗಿದೆ ಅಂತ.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ನಮಸ್ಕಾರ ಗುರುಗಳೇ, ನನ್ನೆಲ್ಲ ಪ್ರೀತಿಯ ಗುರುಗಳಿಗೂ ನಿಮ್ಮ ಶಿಷ್ಯ scooterist ಮಾಡ್ತಾ ಇರೋ ನಮಸ್ಕಾರಗಳು. ಇವತ್ತು ಅತ್ಯಂತ ಡೇಂಜರಸ್ ಫಾಲ್ಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಒಂದು ಫಾಲ್ಸ್ಗೆ 2 ವರ್ಷದಿಂದ ಎಂಟ್ರಿಯನ್ನು ಬ್ಯಾನ್ ಮಾಡಿದ್ದಾರೆ. ಹಾಗಾದರೆ ಈ ಪ್ಲೇಸ್ಗೆ ಯಾಕೆ ಬಿಡ್ತಾ ಇಲ್ಲ, ಇಲ್ಲಾಗಿರೋ ಘಟನೆಗಳೇನು ಎಲ್ಲವನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಫಾಲ್ಸ್ನ ಹೆಸರು ಜೋಮ್ಲು ತೀರ್ಥ ಅಂತ. ಇದು ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿಗೆ ಸೇರಿದ ಬೆಳವೆ ಎನ್ನುವಂಥ ಒಂದು ಊರಿನಲ್ಲಿದೆ. ಈ ಜೋಮ್ಲು ತೀರ್ಥ ಫಾಲ್ಸ್ಗೆ ಇದುವರೆಗೂ 3-4 ಜನ ಈಜೋದಕ್ಕೆ ಹೋಗಿ ಪ್ರಾಣವನ್ನು ಬಿಟ್ಟಿದ್ದಾರೆ. ಪ್ರಾಣ ಬಿಟ್ಟಂಥ ವ್ಯಕ್ತಿಗಳ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನನಗೆ ಸಿಕ್ಕಷ್ಟು ಶೇರ್ ಮಾಡ್ತಾ ಇದ್ದೀನಿ. ಹಾಗಾದರೆ ಶುರು ಮಾಡೋಣ. ಈ ಘಟನೆ ನಡೆದಿದ್ದು ಅಕ್ಟೋಬರ್ 26, 2012ರಲ್ಲಿ. ಗ್ಲಾಡ್ಸನ್ ಡಿಸಿಲ್ವಾ ಅನ್ನುವಂಥ 20 ವರ್ಷದ ಯುವಕ ಕೆನರಾ ಕಾಲೇಜ್ ಬಂಟ್ವಾಳದ ಸ್ಟೂಡೆಂಟ್ ಆಗಿರ್ತಾರೆ. ಅವರು ತಮ್ಮ ಫ್ರೆಂಡ್ಸ್ ಜೊತೆಗೆ ಈ ಒಂದು ಫಾಲ್ಸ್ಗೆ ಈಜೋದಕ್ಕೆ ಹೋಗಿ ಕಾಲು ಜಾರಿ ನೀರಿನ ಸೆಳೆತಕ್ಕೆ ಸಿಕ್ಕಿ ಮಾರನೇ ದಿನ ಹೆಣವಾಗಿ ಸಿಕ್ಕಿರ್ತಾರೆ. ಅಷ್ಟೇ ಅಲ್ಲ, ಚಿಕ್ಕಮಗಳೂರು ನಿವಾಸಿಯಾಗಿದ್ದ 17 ವರ್ಷದ ಯುವಕ ಹೋಲಿ ಕ್ರಾಸ್ ಕಾಲೇಜ್ ಕಟ್ಪಾಡಿಯ ಅನಿಲ್ ಪಿಂಟೋ ಎನ್ನುವವರು ನವೆಂಬರ್ 10, 2015ರಲ್ಲಿ ತಮ್ಮ ಫ್ರೆಂಡ್ಸ್ ಜೊತೆಗೆ ಪಿಕ್ನಿಕ್ಗೆ ಅಂತ ಈ ಒಂದು ಸ್ಥಳಕ್ಕೆ ಬಂದಿರ್ತಾರೆ. ಬಂದಾಗ ನೀರಿನ ಸೆಳೆತಕ್ಕೆ ಸಿಕ್ಕಿ ಮಾರನೇ ದಿನ ಹೆಣವಾಗಿ ಸಿಕ್ಕಿರ್ತಾರೆ. ಇಷ್ಟು ಮಾತ್ರ ಅಲ್ಲ, ಅಕ್ಟೋಬರ್ 28, 2019ರಲ್ಲಿ 27 ವರ್ಷದ ಯುವಕ ಬ್ರಹ್ಮಾವರದ ನಿವಾಸಿಯಾಗಿದ್ದಂಥ ಸಚಿನ್ ಕುಮಾರ್ ಶೆಟ್ಟಿ ಅನ್ನುವರು ಸಂಡೇ ಫ್ರೆಂಡ್ಸ್ ಜೊತೆಗೆ ಈಜೋದಕ್ಕೆ ಇಲ್ಲಿಗೆ ಬಂದು ಕಾಲು ಜಾರಿ ನೀರಿನ ಸೆಳೆತಕ್ಕೆ ಸಿಕ್ಕಿ ಸಾವಿಗೀಡಾಗಿರ್ತಾರೆ. ಸೋಮವಾರ ಬೆಳಿಗ್ಗೆ ಇವರ ಬಾಡಿ ದಡದಲ್ಲಿ ಸಿಕ್ಕಿರ್ತದೆ. ಹಾಗಾದರೆ ಈ ಒಂದು ಪ್ಲೇಸ್ಗೆ ಎಂಟ್ರಿನೇ ಇಲ್ವಾ ಅಂತ ನೀವು ಕೇಳ್ಬೋದು. ಆದರೆ ಖಂಡಿತ ಇದೆ. ಕರಾವಳಿ ಭಾಗದಲ್ಲಿ ಎಳ್ಳು ಅಮಾವಾಸ್ಯೆ ಅಂತ ಮಾಡ್ತಾರೆ. ಆ ದಿನ ಈ ಒಂದು ಜಾಗದಲ್ಲಿ ಹಬ್ಬವನ್ನು ಮಾಡ್ತಾರೆ. ಆ ದಿನ ಈ ನದಿಯಲ್ಲಿ ಸ್ನಾನ ಮಾಡಿದರೆ ಪಾಪಕರ್ಮಗಳೆಲ್ಲ ತೊಳೆದು ಹೋಗುತ್ತೆ ಅನ್ನುವುದು ಇಲ್ಲಿನ ಸ್ಥಳೀಯರ ನಂಬಿಕೆ. ಈ ಚಿತ್ರದಲ್ಲಿ ಏನು ಕಾಣ್ತಾ ಇದೆ, ಈ ರೀತಿಯಾಗಿ ಲ್ಯಾಡರ್ ಸ್ಟೆಪ್ಸನ್ನು ಕ್ರಿಯೇಟ್ ಮಾಡಿ ಒಬ್ಬೊಬ್ಬರೇ ಹೋಗಿ ಸ್ನಾನ ಮಾಡಿ ಬರ್ತಾರೆ. ಹಾಗಾದರೆ ಈ ಸ್ಥಳ ಇಷ್ಟೊಂದು ಅಪಾಯಕಾರಿ ಯಾಕೆ, ಅಂಥದ್ದೇನಿದೆ ಇಲ್ಲಿ ಅಂತ ಈ ಪ್ಲೇಸ್ಗೆ ಹೋಗಿನೇ ತಿಳ್ಕೊಳ್ಳೋಣ ಬನ್ನಿ. ನೀವೇನು ನೋಡ್ತಾ ಇದ್ದೀರಾ, ಈ ಊರ ಹೆಸರು ಸಂತೆಕಟ್ಟೆ ಅಂತ. ಆ ಕಡೆ ಹೋದರೆ ಬ್ರಹ್ಮಾವರಕ್ಕೆ ಹೋಗುತ್ತೆ, ಈ ಕಡೆ ಬಂದರೆ ಹೆಬ್ರಿ ಅಂತ ಇದೆ, ಅಲ್ಲಿಗೆ ಹೋಗುತ್ತೆ. ನಾವು ಇಲ್ಲೊಂದು ಬೋರ್ಡ್ ಕಾಣ್ತಾ ಇದೆಯಾ, ಜೋಮ್ಲು ಫಾಲ್ಸ್ ಅಂತ, ಇದ್ರ ಒಳಗಡೆಯಿಂದ ಹೋಗ್ಬೇಕಾಗತ್ತೆ. ಹಾಗಾದರೆ ಬನ್ನಿ ಹೋಗೋಣ. ಗೊತ್ತಿಲ್ಲ ಕಾಂಬ.
ಈ ಒಂದು ಜಾಗದಲ್ಲಿ ನೆಟ್ವರ್ಕ್ ಕೂಡ ಇಲ್ಲ, ಹಾಗಾಗಿ ಲೊಕೇಶನ್ ಸಿಗ್ತಾ ಇಲ್ಲ ನಮಗೆ. ಸ್ವಲ್ಪ ರೋಡ್ ಕನ್ಫ್ಯೂಸ್ ಆಗ್ತಾ ಇದೆ. ಇಲ್ಲಿ ಯಾರೋ ಬಂದು ಮಾಡೋಣ. jomlu falls ಇಲ್ಲಿಯಾ?
ಜೋಬಲ್ falls ಅದು ಬಿಡುದಿಲ್ಲ ಅಲ್ಲಿ.
ಎಲ್ಲಿ ಹೋಗ್ಬೇಕಾ? ಬಿಡೋದಿಲ್ಲ
ಇಲ್ಲಿ ಇಲ್ಲೇ ಮುಂದೆ ಹೋಗ್ಬೇಕು.
ಇದ್ರಲ್ಲಿ ಮುಂದ?
ಹೌದು, ಒಂದು ಅರ್ಧ ಕಿಲೋಮೀಟರ್. ಬಿಡುದಿಲ್ಲ, ಹೋಗ್ಲಿಕ್ಕೆ ಬಿಡುದಿಲ್ಲ.
ಅಂದರೆ ನೀರಿತ್ತಂತಾನೆ, ನೀರಿತ್ತಂತಾನ?
ಹೌದೌದು, ಫುಲ್ ಗೇಟ್ ಹಾಕಿಬಿಟ್ಟಿದ್ದಾರೆ, ಹೋಗ್ಲಿಕ್ಕೆ ಆಗುದಿಲ್ಲ.
ಹೌದಾ? ಯಾರು ಗಾರ್ಡ್ರರು ಇಲ್ಲಿಯಾ?
ಯಾರಿಲ್ಲ ಯಾರಿಲ್ಲ.
ಹೌದಾ? ಅಲ್ಲಿಂದ ಸ್ವಲ್ಪ ಮುಂದೆ ಬಂದ ತಕ್ಷಣ ಇಲ್ಲಿ ಎರಡು ದಾರಿ ಸಿಗುತ್ತೆ. ಮತ್ತೆ ಕನ್ಫ್ಯೂಷನ್ ಸ್ಟಾರ್ಟ್ ಆಯಿತು, ಯಾವ ರೋಡಲ್ಲಿ ಹೋಗಬೇಕು ಅಂತ. ಅಣ್ಣ, ಜೋಮ್ಲು ಫಾಲ್ಸಿಗೆ ಹೆಂಗೆ ಹೋಗೋದು? ಇದ್ರಲ್ಲ? ಸರಿ. ಇಲ್ಲಿ ಬಂದರೆ ನಿಮಗೆ ಎರಡು ದಾರಿ ಸಿಗುತ್ತೆ. ಆ ಕಡೆ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ, ಬಟ್ ನಾವು ಹೋಗಬೇಕಾಗಿರೋ ಜಾಗ ಈ ಕಡೆ. ಅಂದರೆ ಆ ಕಡೆಯಿಂದ ಬಂದು ಇಲ್ಲಿ ಲೆಫ್ಟಲ್ಲಿ ಹೋಗ್ಬೇಕಾಗತ್ತೆ. ಬನ್ನಿ ಹಾಗಾದರೆ ಹೋಗೋಣ. ಅವ್ರ ಹತ್ರ ಕೇಳಿದಾಗ ಇಲ್ಲಿಗೆ ಎಂಟ್ರಿ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ನನ್ನ ಫ್ರೆಂಡ್ಸ್ ಒಬ್ಬ ಇಲ್ಲೇ ಲೋಕಲ್ ಅವನಿದ್ದಾನೆ, ಅವನನ್ನು ಕರೆದು ಅವನ ಜೊತೆ ಹೋಗುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇಲ್ಲಿಂದ ಮುಂದೆ ಬಂದ ತಕ್ಷಣ ಇಲ್ಲೊಂದು ಮಣ್ಣು ರೋಡ್ ಸಿಗುತ್ತೆ, ಅದ್ರ ಒಳಗಡೆಯಿಂದ ಹೋಗ್ಬೇಕಾಗತ್ತೆ. ಇಲ್ಲಿಂದ ಮುಂದ್ಗಡೆ ಒಂದು 700 ಮೀಟ್ರ್ವರೆಗೂ ಫುಲ್ ಆಫ್ ರೋಡಿಂಗ್ ಮಾಡಬೇಕಾಗತ್ತೆ. ಓ, ಗೇಟ್ ಕ್ಲೋಸ್ ಮಾಡಿದ್ದಾರೆ. ನನ್ನ ಫ್ರೆಂಡು ಲೋಕಲ್ ಆಗಿರೋದ್ರಿಂದ ಒಂದು ಧೈರ್ಯ ಅಷ್ಟೇ. ಈ ಗೇಟನ್ನು ಲಾಕ್ ಮಾಡಿರಲಿಲ್ಲ ಅವರು, ಜಸ್ಟ್ ಅದನ್ನು ಸರಿಸಿ ಒಳಗಡೆ ಹೋಗ್ತಾ ಇದ್ದೀವಿ. ನಮ್ಮ ಗಾಡಿನ ಇಲ್ಲೇ ಇಟ್ಟಿದ್ದೀನಿ, ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಬೋರ್ಡ್ ಇದೊಂದು, ಇಲ್ಲೊಂದು ಬೋರ್ಡ್ ಏನು ಹಾಕಿದ್ದಾರೆ, ಅಪಾಯಕಾರಿ ಸ್ಥಳ, ನೀರಿಗೆ ಇಳಿಯುವುದು ಈಜುವುದು ನಿಷೇಧಿಸಲಾಗಿದೆ ಅಂತ. ಅಂದರೆ ನೀರಿಗೆ ಇಲ್ಲಿ ಯಾರು ಇಳಿಯೋ ಹಾಗಿಲ್ಲ, ಬರೀ ಪ್ಲೇಸನ್ನು ಮಾತ್ರ ನೋಡಿಕೊಂಡು ಹೋಗ್ಬೇಕಾಗತ್ತೆ. ಈ ಸ್ಥಳಕ್ಕೆ ಯಾಕೆ ಬಿಡೋದಿಲ್ಲ ಅಂದರೆ ಇಲ್ಲಿ ಇದುವರೆಗೂ ತುಂಬ ಕೊಲೆಗಳು, ಸಾವುಗಳು ಆಗಿದೆ. ಹಾಗಾಗಿ ಈ ಪ್ಲೇಸ್ಗೆ ಇಳಿಯುವುದು ಅಥವಾ ಇಲ್ಲಿಗೆ ಬರೋದೇ ನಿಷಿದ್ಧ. ಆ್ಯಕ್ಚುಲಿ ನನ್ನ ಫ್ರೆಂಡು ಲೋಕಲ್ ಆಗಿರೋದ್ರಿಂದ ಲೋಕಲ್ ಹೋಗ್ಬೋದು, ಹಾಗಾಗಿ ಅವನಿಗೆ ಇಲ್ಲಿ ಎಲ್ಲೆಲ್ಲಿ ಗುಂಡಿದೆ ಏನಿದೆ ಎಲ್ಲ ಗೊತ್ತಿದೆ, ಹಾಗಾಗಿ ಅವನ ಜೊತೆಗೆ ಹೋಗ್ತಾ ಇದ್ದೀವಿ. ನಮ್ಮ ಚಪ್ಪಲಿನ ಇಲ್ಲೇ ಇಡೋಣ, ಯಾಕಂದರೆ ಇಲ್ಲಿ ದೇವಸ್ಥಾನ ಇದೆ.
ಬೊಬ್ಬರ್ಯ ದೇವಸ್ಥಾನ, ಜೋಮ್ಲು ಕ್ಷೇತ್ರ. ದೇವಸ್ಥಾನದ ಎದುರುಗಡೆ ನೋಡಿದ್ರೆ ನಿಮಗೆ ಇಲ್ಲಿ ಹರಿತಾ ಇರೋದು ಸೀತಾ ನದಿ. ಸೀತಾ ನದಿಯ ಸ್ಥಳವೇ jomlu thirtha ಅಂತ. ಈ ಪ್ಲೇಸ್ಗೆ ಮಳೆಗಾಲದಲ್ಲಿ ಬಿಡೋದಿಲ್ಲ, ಯಾಕಂದರೆ ಇಲ್ಲಿ ತೋರಿಸ್ತೀನಿ ನೋಡಿ ಹೆಂಗಿದೆ ಈ ಪ್ಲೇಸು ಅಂತ. ಇಲ್ಲೇನು ನೋಡ್ತಿದ್ದೀರಾ, ಇಲ್ಲಿಂದ ನೀರು ಹರ್ಕೊಂಬರುತ್ತೆ ಮಳೆಗಾಲದಲ್ಲಿ. ಇಲ್ಲಿ ಬಂದ ತಕ್ಷಣ ಸಿಕ್ಕಾಪಟ್ಟೆ ಡೌನ್ ಇದೆ. ಇಲ್ಲೇನು ಮಾಡ್ತಾರಂದರೆ ಜನ ಇದೇ ರೀತಿ ಎಲ್ಲ ಕಡೆನೂ ಕಲ್ಲಿದೆ ಅಂತ ನೀರಲ್ಲಿ ಇಳಿದ್ಬಿಡ್ತಾರೆ. ಆದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಸಿಕ್ಕಾಪಟ್ಟೆ ಏರಿದೆ, ಕಲ್ಲಿದೆ. ಒಂದೇ ಸಲಕ್ಕೆ ಈ ಥರದೊಂದು ಹೊಂಡ ಥರ ಇದೆ. ಇದ್ರ ಒಳಗಡೆ ಹೋದಾಗ ಏನಾಗುತ್ತೆ, ಇಲ್ಲಿಂದ ನೀರು ಬರುತ್ತಲ್ವಾ, ಇಲ್ಲಿಂದ ನೀರು ಬಂದಾಗ ಅವನು ಇದ್ರೊಳಗಡೆ ಬಿದ್ದಿದ್ರೆ ಮೇಲ್ ಬರೋದಕ್ಕಾಗೋದಿಲ್ಲ, ಯಾಕಂದರೆ ನೀರಿನ ಫೋರ್ಸು ಸಿಕ್ಕಾಪಟ್ಟೆ ಇರುತ್ತೆ. ಹಾಗಾಗಿ ಸಾಯುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಲ್ಲಿ ಮಳೆಗಾಲದಲ್ಲಿ ಬಿಡೋದಿಲ್ಲ. ನೀರಿನ ಫೋರ್ಸ್ ನೋಡಿ ಸಿಕ್ಕಾಪಟ್ಟೆ ಇದೆ ಇಲ್ಲಂತೂ. ಇಲ್ಲಿಷ್ಟು ಡೌನ್ ಇದೆ ನೋಡಿ, ಇಲ್ಲಿ ನಾನು ನಿಂತಿರೋ ಜಾಗ ಎತ್ತರ ಇದೆ. ಹಾಗಾಗಿ ಜನರಿಗೆ ಇಲ್ಲಿ ಇಳಿಯೋದು ಈಜೋದು ಕೆಲವರು ಮಾಡ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಇಲ್ಲಿ ಆಲ್ಮೋಸ್ಟ್ ಎಷ್ಟು ಗುಂಡಿದೆ, ಆಳ ಇದೆ ಏನು ಅಂತ. ಒಂದ್ಸಲ ಇಂಬ್ಯಾಲೆನ್ಸ್ ಆಗಿಬಿಟ್ರೆ ಈಜೋಕೆ ಬಂದವನು ಕೂಡ ಈ ನೀರಲ್ಲಿ ಬದುಕೋದು ಕಷ್ಟ. ಇಲ್ಲಿಂದ ಮುಂದ್ಗಡೆ ಒಂದು ಪ್ಲೇಸ್ ಇದೆ, ಅಲ್ಲಿಗೆ ಹೋಗೋಣ. ಇಲ್ಲೂ ನೋಡ್ಬೋದು ಸಿಕ್ಕಾಪಟ್ಟೆ ನೀರಿನ ರಭಸ ಇದೆ. ಇದಕ್ಕೇನಾದರೂ ಸಿಕ್ಕಿದ್ರೆ ಬದುಕೋದು ತುಂಬ ಕಷ್ಟ. ನೋಡಿ ಎಷ್ಟು ಉದ್ದ ಇದೆ, ಅಲ್ಲಿವರೆಗೂ ಇದೆ. ಮಧ್ಯ ಮರ ಗಿಡಗಳು ಕಲ್ಲುಗಳು ಎಲ್ಲ ಸಿಗುತ್ತೆ. ನೀವು ಈ ಜಾಗನ ನೋಡ್ಬೋದು, ನೀರು ಎಷ್ಟು ಸ್ಪೀಡಾಗಿದೆ ಅಂದರೆ, ಈ ಬಂಡೆ ಏನು ನೋಡ್ತಾ ಇದ್ದೀರಾ ಸಿಕ್ಕಾಪಟ್ಟೆ ನೈಸ್ ಇದೆ ಇದು. ಆಲ್ಮೋಸ್ಟ್ ಕಲ್ಲುಗಳು ಯಾವುದು ನೈಸ್ ಇರಲ್ಲ. ಈ ಥರದ್ದು ನೀರು ಇನ್ನು ಈ ಥರ ನೀರು ಹೋಗಿ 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 ಇಲ್ಲಿ ನೋಡಿ ಎಷ್ಟು ಸಖತ್ ನೈಸ್ ಆಗಿದೆ.
ಇಲ್ಲಿ ಸುತ್ತಮುತ್ತ ಎಲ್ಲ ಕಡೆನೂ ಆಗಿದೆ. ಇಲ್ಲಿ ಸ್ವಲ್ಪ ನೀರು ಕಡಿಮೆ ಬರುತ್ತೆ, ಹಾಗಾಗಿ ಇಲ್ಲಿ ಸ್ವಲ್ಪ ದೊರ್ಗಿದೆ. ದೊರ್ಗು ಅಂದರೆ ಏನು ಹೇಳ್ತೀವಿ, ಸ್ವಲ್ಪ ಹಾರ್ಡ್ ಇದೆ ಈ ಕಲ್ಲು. ಇಲ್ಲಿ ನೀರು ಸ್ವಲ್ಪ ಕಡಿಮೆ ಬರೋದ್ರಿಂದ. ಹಾಗಾದರೆ ಮುಂದ್ಗಡೆ ಹೋಗೋಣ, ಅಲ್ಲೊಂದು ಪ್ಲೇಸ್ ಇದೆ. ಇಲ್ಲೇ ಬಂದ.
ಕಂಡು ಕಡೆಗೆ ಬಂದ್ರೆ ಹೇಳ್ತಾರೆ ಟಿಕೆಟ್ ಮಾಡ್ಕತ್ತೀರಿ.
ಇಲ್ಲಿ ಈ ಕಡೆ ಬಂದರೆ ಇಲ್ಲಿ ನೋಡಿ, ಕಪ್ಪೆ ಚಿಪ್ಪು ಅಂತಾರೆ ಗೊತ್ತಾ? ಕಪ್ಪೆ ಚಿಪ್ಪು ಅಂದರೆ ಇದೆ, ನೀರು ಹರ್ತಾ ಇದೆ. ನಮ್ಮೂರ ಕಡೆ ಮಳಿ ಅಂತ ಹೇಳ್ತೇವ್ರೆ, ಊರ ಕಡೆ ಮಳಿ ಅಂತ ಒಂದಿದೆ. ಬಟ್ ಕೆಲವರು ಇದೆ ಅನ್ಕೋತಾರೆ, ಬಟ್ ಇದಲ್ಲ, ಇದು ಕಪ್ಪೆ ಚಿಪ್ಪು. ಅದರಲ್ಲೇ ದೊಡ್ಡ ಜಾತಿ ಇದು. ಇದನ್ನ ಆಲ್ಮೋಸ್ಟ್ ಯಾರು ತಿನ್ನೋಕೆ ಹೋಗೋದಿಲ್ಲ. ಇದನ್ನ ಇಲ್ಲ ನೀರಿಗೆ ಬಿಡೋಣ. ಮತ್ತೆ ಮುಂದೆ ಹೋಗ್ತಾ ಇದ್ದೀನಿ. ಇಷ್ಟೊತ್ತವರೆಗೂ ಆ ಪ್ಲೇಸ್ ತೋರಿಸಿದೆ, ಅಲ್ಲಿ ಆ ಗುಡ್ಡ ಇದೆಯಲ್ಲ ಅದ್ರ ಮೇಲ್ಗಡೆ ಹೋಗಿ ತೋರಿಸಿದ್ದೆ. ಬಟ್ ಇಲ್ಲಿ ಇವಾಗ ದೇವಸ್ಥಾನದ ಹತ್ರ ಇನ್ನೂ ಕೆಲವು ಇನ್ನೊಂದೇನೋ ನೋಡಿ ನೀರು ಹಾರ್ತಾ ಇದೆ. ಇಲ್ಲಿಂದ ದೇವಸ್ಥಾನದ ಹಿಂದ್ಗಡೆ ಏನಿದೆ ಅಂತ ತೋರ್ಸೋಕೆ ಹೋಗ್ತಾ ಇದ್ದೀನಿ. ನೋಡಿ, ನೀರು ಬಂದು ಅಲ್ಲಿ ಧುಮುಕ್ತಾ ಇದೆ. ಆ ಜಾಗನೂ ತೋರಿಸುವಂತ ಪ್ರಯತ್ನ. ಇಲ್ಲಿಂದ ಬಂದರೆ ನೋಡಿ ಅಲ್ಲಿದೆ ನೋಡಿ, ಅದು ದೇವಸ್ಥಾನ, ಬೊಬ್ಬರಿಯ ದೇವಸ್ಥಾನ. ಎದುರುಗಡೆ ಫುಲ್ಲು ನೀರು ಹರ್ಕೊಂಡು ಹೋಗ್ತಾ ಇದೆ. ಈ ಎಸ್ಪೆಷಲಿ ಈ ಗುಂಡಿ ಏನಿದೆ ಇದನ್ನ ಜೋಮ್ಲು ತೀರ್ಥ ಅಂತ ಕರೀತಾರೆ. ಅಂದರೆ ಇಲ್ಲೊಂದು ನೋಡಿ ಚಿಕ್ಕ falls ಇದೆ. ಈ ಜಾಗದಲ್ಲಿ ಈಜೋಕ್ ಹೋದವರು ಸಾಯ್ತಾರೆ ಅಂತ ಹೇಳ್ತಾರಲ್ಲ, ಯಾಕಂದ್ರೆ ಇಲ್ಲಿ ನೋಡಿ ಒಂದು ಸ್ವಲ್ಪ ಇದು ನೀರು ಬಿದ್ದು ಬಿದ್ದು ಈ ಥರ ಹೋಲ್ ಆಗ್ಬಿಟ್ಟಿದೆ. ಇದರಲ್ಲೇನಾದರೂ ಕಾಲು ಸಿಕ್ಕಾಕೊತು ಅಂದರೆ ತೆಗೆಯೋಕ್ಕಾಗೋದಿಲ್ಲ. ಅದು ಅಲ್ಲದೆ ಮೇಲಿಂದನೂ ಕೂಡ ನೀರು ಬೀಳ್ತಾ ಇರತ್ತಲ್ವಾ, ಹಾಗಾಗಿ ಅವ್ರು ತಪ್ಪಿಸ್ಕೊಳ್ಳೋದು ತುಂಬ ಕಷ್ಟ. ಇದು ಸ್ವಲ್ಪ ನೀರು ಬಿದ್ದು ಹೀಗಾಗಿದೆ, ಆದರೆ ಅಲ್ಲಿ ನೋಡ್ಬೋದು ಎಷ್ಟೋ ವರ್ಷಗಳಿಂದ ನೀರು ಬೀಳ್ತಾನೆ ಇದೆ. ಅದ್ರ ಅಡಿಗಡೆ ಆಳ ಎಷ್ಟಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಅಲ್ಲಿಂದ ಏನಾದರೂ ಕಾಲು ಜಾರಿ ಹೋದವನು ಇಲ್ಲಿ ಬಿದ್ದರೆ ಅವನು ಈ ಥರದ್ದೇ ಯಾವುದಾದ್ರೂ ಒಂದು ಇದರಲ್ಲಿ ಸಿಕ್ಕಾಕೋತಾನೆ, ಆವಾಗ ಮೇಲ್ ಬರೋದು ಕಷ್ಟ ಆಗತ್ತೆ. ಹಾಗಾಗಿ ತುಂಬ ಜನ ಮೃತಪಟ್ಟಿರೋದು ಈ ಸ್ಥಳಕ್ಕೆ ಸಾಕ್ಷಿಯಾಗಿದೆ. ಹಾಗಾಗಿ ಇಲ್ಲಿ ಬಂದು ಇಳಿಯುವಂಥ ಕೆಲಸವನ್ನು ದಯವಿಟ್ಟು ಯಾರೂ ಮಾಡಬೇಡಿ. ಯಾಕಂದರೆ ಪ್ರಾಣ ಇದ್ದರೆ ಇಂಥ ಪ್ಲೇಸ್ಗಳನ್ನು ಸಾವಿರ ನೋಡ್ಬೋದು, ಸಾವಿರ ನಾನು ತೋರಿಸ್ಬೋದು. ಬಟ್ ಇಳಿಯುವಂಥ ಸಾಹಸ ಮಾಡಿ ಹೀರೋ ಆಗಬೇಕು ಅಂತ ಏನಿಲ್ಲ. ಹೀರೋ ಆಗಿ ನಮಗೇನು ಕೊಡೋದಿಲ್ಲ ಯಾರು. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹೀರೋಗಳಾಗಿ ಹೋಗಿ ಜೀವವನ್ನು ತೆಕ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇದೆಲ್ಲ ಕಣ್ಣಿಂದ ಬರೀ ನೋಡಿ ಆನಂದ ಪಡಬೇಕೇ ಬಿಟ್ಟು, ಇದೆಲ್ಲ ಕಣ್ಣಿಂದ ನೋಡಿ ಆನಂದ ಪಡಬೇಕೇ ಬಿಟ್ಟು ಇದನ್ನು ಹೋಗಿ ಅನುಭವಿಸುವಂಥ ಕಾರ್ಯವನ್ನು ದಯವಿಟ್ಟು ಯಾರು ಮಾಡೋಕ್ಕೆ ಹೋಗೋದು ಬೇಡ. ಯಾಕಂದರೆ ಪ್ರಕೃತಿ ಅನ್ನೋದು ಯಾರಪ್ಪನ ಸೊತ್ತು ಕೂಡ ಅಲ್ಲ. ಬೆಂಕಿ ಜೊತೆ ನೀರಿನ ಜೊತೆ ಯಾವತ್ತೂ ಸರಸ ಆಡೋಕೆ ಹೋಗಬೇಡಿ. ಹೋದವರು ಆಲ್ರೆಡಿ ಎಷ್ಟೋ ಜನ ಮೇಲೆ ಹೋಗಿದ್ದಾರೆ. ಅಲ್ಲಿ ಆ ಕಡೆ ನೋಡಿ, ಅಲ್ಲಿ ಯಾರೋ ಮೀನು ಹಿಡಿತಾ ಇದ್ದಾರೆ.
ಸರಿ, ಹಾಗಾದ್ರೆ ಇಲ್ಲಿಂದ ಹೊರಡುವಂಥ ಸಮಯ ಬಂತು. ನೋಡಿದ್ರಲ್ಲ ಗುರುಗಳೇ, ಇದಿಷ್ಟು jomlu thirtha falls ನ ಬಗ್ಗೆ. ಇನ್ನೂ ಅದ್ಭುತ ಸ್ಥಳಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ನನ್ನ ಮುಂದಿನ 10 ವಿಡಿಯೋಗಳಿಗೆ ಪ್ರೋತ್ಸಾಹ ನೀಡುತ್ತೆ ಅನ್ನೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಬಾಯ್.
ಅನ್ನೊಂದು ಆಸೆ ಏನಪ್ಪಾ ಅಂದ್ರ, ಕರ್ನಾಡು ಇರೋವರೆಗೂ ನೂರಲ್ಲ ಸಾವಿರಾರು ಜನ್ಮ ಮತ್ತೆ ನಾನು ಕನ್ನಡ ನಾಡಲ್ಲೇ, ಕನ್ನಡ ಮಣ್ಣಲ್ಲೇ ಹುಟ್ಟಬೇಕು, ನಿಮ್ಮ ಪ್ರೀತಿ ಋಣ ತೀರಿಸ್ಬೇಕು ಅಂತ ತಾಯಿ ಭುವನೇಶ್ವರಿ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಇನ್ನೊಂದೇನಪ್ಪಾ ಅಂದ್ರೆ, ಕನ್ನಡವನ್ನು ಮಾತಾಡಿ, ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ. ಜೈ ಕರ್ನಾಟಕ ಮಾತೆ. ನಿಮ್ಮ ಪ್ರೀತಿಯ ಶಂಕರ್ ನಾಗ್.